ಇವನ್ನೇ ಯಾಕಾಗ್ಬಾರ್ದು? ಅಪ್ಪ ಹುಡುಕಿದ್ರೂ ಇಂತಹ ಹುಡುಗ ಸಿಗ್ಲಾರ. ಇಬ್ಬರಿಗೂ ಒಂದೇ ಕಚೇರಿಯಲ್ಲಿ ಕೆಲಸ, ಕೈ ತುಂಬಾ ಸಂಬಳ. 6 ತಿಂಗಳಿಂದ ನೋಡ್ತಾ ಇದ್ದೀನಿ, ತಾನಾಯ್ತು ತನ್ನ ಕೆಲಸ ಆಯ್ತು. ಸ್ವಲ್ಪ ಸೆಂಟಿಮೆಂಟಲ್ ಫುಲ್, ಟ್ರೆಡಿಷನಲ್, ಇಷ್ಟನ್ನ ಅಡ್ಜಸ್ಟ್ ಮಾಡ್ಕೊಂಡ್ರೆ ಆಯ್ತು. ನನಗೆ ಅದೇನು ಕಷ್ಟ ಅನ್ನಿಸ್ತಾ ಇಲ್ಲ. ನಂದಿತಾ ಒಳಗೆ ಪ್ಲಾನ್ ಆಗ್ತಾ ಇದ್ದಳು. ಅವಳ ಕಣ್ಣಿಗೆ ಬಿದ್ದಿದ್ದವ ಭಾಸ್ಕರ. ಭಾಸ್ಕರ ನಂದಿತಾಳ ಮೋಡಿಗೆ ತಲೆ ದೂಗುವ ಕಾಲ ದೂರ ಉಳಿಯಲಿಲ್ಲ. ನೋಡೋಕ್ಕೂ ಚೆನ್ನಾಗಿದ್ದಾಳೆ, ಬುದ್ಧಿವಂತೆ, ಸಾಕಷ್ಟು ಸಂಪಾದಿಸುತ್ತಾಳೆ, ನನ್ನ ಮೇಲೆ ತುಂಬಾ ಇಂಪ್ರೆಸ್ ಮಾಡಿದ್ದಾಳೆ, ಯಾಕಾಗ್ಬಾರ್ದು? ಹುಡುಕಿಕೊಂಡು ಹೋದ್ರೆ ಎಂಥವಳು ಸಿಗ್ತಾಳೋ ಏನೋ. ಆದ್ರೆ ತುಂಬಾ ಮಾಡ್ರನ್, ನಮ್ಮ ಮನೆಗೆ ಹೊಂದಿಕೊಳ್ತಾಳ, ಯಾವ ಹುಡುಗಿ ಬಂದರೂ ಹೊಂದ್ಕೋತಾಳೆ ಅನ್ನೋ ಭರವಸೆ ಎಲ್ಲಿರುತ್ತದೆ? ಅಪ್ಪ ಅಮ್ಮನಿಗೆ ಹೇಳಿ ಒಪ್ಪಿಸ್ಬೇಕು. ಬೆಳಗ್ಗೆ ಆಫೀಸ್ಗೆ ಬಂದು ರಾತ್ರಿ ಮನೆಗೆ ಹೋಗ್ತೀವಿ. ಮನೇಲಿ ಇರೋದು ಸ್ವಲ್ಪ ಹೊತ್ತು, ಹೇಗೋ ಅಡ್ಜಸ್ಟ್ ಮಾಡ್ಕೊಂಡ್ರಾಯ್ತು. ನಂದಿತಾಳ ಮಾತಿನ ನಡುವೆ ಬಾಯಿ ಹಾಕಿದ ಭಾಸ್ಕರ, ಆದರೆ ನಾನು ನನ್ನ ತಂದೆ ತಾಯಿ ತಂಗಿಯರನ್ನ ತುಂಬಾ ಹಚ್ಕೊಂಡಿದ್ದೇನೆ. ಅವರು ನನ್ನ ಮೇಲೆ ತುಂಬಾ ಡಿಪೆಂಡ್ ಆಗಿದ್ದಾರೆ. ಈ ವಿಷಯದಲ್ಲಿ ನಾನು ತುಂಬಾ ಸೆಂಟಿಮೆಂಟಲ್. ಒಮ್ಮೆ ಯೋಚಿಸಿ ತೀರ್ಮಾನಕ್ಕೆ ಬಾ. ಕಣ್ಣುಗಳನ್ನ ಪಿಳಿಪಿಳಿಸುತ್ತಾ ಹೇಳಿದಳು Nandita. By all means Bhaskar, ನಾನು ತುಂಬಿದ ಮನೆಯಲ್ಲಿ ಬೆಳೆದವಳು. ಮನೆಯಲ್ಲಿ ಹಿರಿಯರು ಅಂತ ಯಾರಾದ್ರೂ ಬೇಕು. ನಿನ್ನ ತಂದೆ ತಾಯಿಗಳು ನನ್ನ ತಂದೆ ತಾಯಿಗಳಂತೆ ಅಲ್ವೇ? ಭಾಸ್ಕರನಿಗೋ ಸ್ವರ್ಗಕ್ಕೆ ಮೂರೇ ಗೇಣು. ಮನೆಗೆ ಸೊಸೆಯಾಗಿ ಬರಲಿರುವ ಹುಡುಗಿಯ ಬಾಯಿಂದ ಈ ಮಾತುಗಳನ್ನ ಕೇಳಿ ಕೇಳಿ ಹಿಗ್ಗಿದ್ದರು ಭಾಸ್ಕರ್ನ ತಂದೆ ತಾಯಿಯರು. ಭಾಸ್ಕರ್ ನಂದಿತಾರ ಮದುವೆಗೆ ಆ ಕಡೆಯವರು ಈ ಕಡೆಯವರು, ಸಹೋದ್ಯೋಗಿಗಳು ಹಾಗೂ ಮಿತ್ರರು ಎಲ್ಲ ಸೇರಿದ್ದರು. ಮದ್ವೆ ಅಂದ್ರೆ ಇದಪ್ಪ, ಲವ್ ಕಮ್ ಅರೇಂಜ್. ಇಬ್ರು ಅದೃಷ್ಟವಂತರು. ದುಡಿಯುವ ಅಂದದ ಸೊಸೆ ಮನೆಗೆ ಬಂದಳು ಎಂದುಕೊಳ್ಳುತ್ತಾ ಕರಿಬಿದವರು ಕಮ್ಮಿ ಇಲ್ಲ. ಬೆಳಗಾಂನಿಂದ ಬಂದಿದ್ದ ನಂದಿತಾಳ ಗೆಳತಿ ಪರಿಪೂರ್ಣಳಿಗೋ ಅಚ್ಚರಿ. ಅದೇಗೆ ನಂದಿತಾ ಇಂಥ ಸಿಂಪಲ್ ಫ್ಯಾಮಿಲಿ ಮೆಚ್ಚಿದೆ, ಹೇಗೆ ಅಂದ್ಕೊಳ್ತೀಯಾ ಕೇಳಿದಳು. ಪೆದ್ದಿ, ಅಲ್ಲೇ ಇರೋದು ಜಾಣತನ. ಈ ಫ್ಯಾಮಿಲಿ ಪ್ರಾಣ ಎಲ್ಲಿದೆ ಗೊತ್ತಾ? ಆ ಗಿಣಿಯ ಕುತ್ತಿಗೆಗೆ ಚಿನ್ನದ ಜೀರಣಿಗೆ ಹಾಕಿ ದೂರದಲ್ಲಿರುವ ಹಣ್ಣಿಗಾಗಿ ತವಕಿಸುವಂತೆ ಕಟ್ಟಿಟ್ಕೊಳ್ಬೇಕು. ನೋಡ್ತಾ ಇರು, ನಿನ್ ಕೈಲಿ ನಾನು ಜಾಣೆ ಅಂತ ಅನ್ಸ್ಕೋತೀನಿ. ನಂದಿತಾಳ ಮಾತಿಗೆ ಗೆಳತಿ ಕೆಣಕಿದಳು. ಏನ್ ಜಾಣೆಯೋ ಏನೋ, ಇವತ್ ರಾತ್ರಿ ಕಳೆದು ಬೆಳಕರಿಯೋದ್ರಲ್ಲಿ ನಿನ್ನ ಜಾಣತನವೆಲ್ಲ ಜಾರಿ ಪ್ರೇಮ ಸಾಗರ ಸೇರೋಗಿರುತ್ತದೆ. ಹರೇ, ಮೊದಲ ರಾತ್ರಿಯೇ ತೋರ್ಸ್ಬಿಟ್ಲಲ್ಲ ಇವಳ ಬುದ್ಧಿನ. ನಾನ್ ಪೆದ್ನಾದ್ನೆ ಚೇ ಇರ್ಲಾರ್ದು. ನನಗೂ ಮೊದಲು ಅವಳಿಗೂ ಮೊದಲು. ನಾಳೆ ಸರಿ ಹೋದಾಳು. ನಾಳೆ ನಾಳೆಗಳು ಕಳೆದ್ರೂ ಅತ್ತ ಬಿಡಲೂ ಆಗದ ಇತ್ತ ಹಿಡಿಯಲೂ ಆಗದ ನಂದಿತಾ ಒಗಟಾಗುತ್ತಾ ಹೋದಳು. ಅವಳು ಒಡ್ಡಿದ್ದ ಒಗಟುಗಳನ್ನೆಲ್ಲ ಅವಳೇ ಬಿಡಿಸುತ್ತಾ ಹೋದಳು. ಅವಳು ಹಾಕಿದ ಒಡ್ಡಿನಲ್ಲಿ ಭಾಸ್ಕರ್ ನಿಧಾನವಾಗಿ ಜಾರುತ್ತಾ ಹೋದ. ಭಾಸ್ಕರ್, ನಿನ್ನ ತಂಗಿಗೆ ನನ್ನ ಮೇಲೆ ಜಲಸ್. ನಾನು ಅವಳಿಗಿಂತ ಚಂದ ಇದ್ದೀನಿ ಅಂತ. ನಾನು ಬಣ್ಣ ಇದ್ದೀನಿ ಅಷ್ಟೇ. ಅವಳ ಮುಖದ ಕಲೆ ನನಗೆಲ್ಲಿಂದ ಬರಬೇಕು? ಸೀರೆ ಉಟ್ರೆ ಎಷ್ಟು ಚಂದ ಕಾಣ್ತಾಳೆ. ಅವಳಿಗಿಂತ 4 ಸೀರೆ ತಂದ್ಕೊಡೋಣ. ನಂದಿತಾ ಮನಸ್ಸು ಒಳ್ಳೆಯದೇ ಭಾಸ್ಕರ ಅಂದುಕೊಂಡ. ನಿಧಾನವಾಗಿ ನನ್ನ ದಾರಿಗೆ ಬರ್ತಾ ಇದ್ದಾನೆ. ನಂದಿತಾ ಒಳಗೆ ನಕ್ಕಳು. ನಿನ್ನ ಅಮ್ಮ ಎಷ್ಟು ದಿನ ದುಡಿತಾರೆ? ಬೆಳಗ್ಗೆ ಆರಾಮಾಗಿ ಮಲಗಿರ್ಲಿ. ತಿಂಗಳಿಗೆ 1000 ರೂಪಾಯಿ ಕೊಟ್ರೆ ಅಡುಗೆ ಮಾಡಿಟ್ಟೋಗ್ತಾರೆ. ನಂಗೆ ಅಮ್ಮನ ಕೈಲಿ ಕೆಲಸ ಮಾಡ್ಸೋಕೆ ಇಷ್ಟ ಆಗ್ತಾ ಇಲ್ಲ. ನನ್ನ ಅಮ್ಮ ಅಂದ್ರೆ ಇವಳಿಗೆ ಇಷ್ಟೊಂದು ಕಾಳಜಿಯೇ? ನಂದಿತಾಳ ಯೋಚನೆ ಬೇರೆಯೇ ಇತ್ತು. ಬೆಳಗ್ಗೆ ಮಾಡಿಟ್ಟು ಹೋದ ಕೆಲಸದವಳ ಅಡುಗೆ ತಿಂದೆ 2-3 ತಿಂಗಳಲ್ಲಿ ಇವರ ಕೊಬ್ಬು ಇಳಿಯುತ್ತೆ. ದಿನದ ಬೇಸರ ಕಳೆಯಲು ಹೊರಗೆ ತಿರುಗಾಟ. ವಾರದಲ್ಲಿ 3 ದಿನ ಹೊರಗೆ ಡಿನ್ನರ್. ವಾರದ ಕೊನೆಯಂತೂ ಮನೆಯಲ್ಲಿರಲು ಒಲ್ಲದ ನಂದಿತಾ. ನಂದಿತಾಳ ತಾಳಕ್ಕೆ ತಕ್ಕಂತೆ ಭಾಸ್ಕರ್ ಕುಣಿಯಬೇಕಾಯ್ತು. ನಂದಿತಾ ತನ್ನ ಬ್ಯಾಂಕಿನ ಖಾತೆಯಿಂದ 10 ಲಕ್ಷ ರೂಪಾಯಿ ಹಣ ತೆಗೆದು ಫ್ಲಾಟ್ ಒಂದನ್ನ ಕೊಳ್ಳಲು ಮುಂಗಡ ನೀಡಿದ್ದಳು. 3 ಕೊಠಡಿಯ ಸುಂದರವಾದ ಫ್ಲಾಟಿನ ವಾಸದ ಕಲ್ಪನೆಯಲ್ಲಿ ಭಾಸ್ಕರ್ ನಂದಿತಾಳ ಕೈಗೊಂಬೆಯಾಗಿದ್ದ. ನಂದಿತಾ ಅವನ ಮುಂದಿನ ಭವ್ಯ ಭವಿಷ್ಯ. ಆದರೂ ತನ್ನನ್ನ ಸಾಕಿ ಸಲಹಿದ ತಂದೆ ತಾಯಿಯರನ್ನ, ತನ್ನನ್ನೇ ನಂಬಿರುವ ತಂಗಿಯನ್ನ ದೂರ ಮಾಡಲು ಭಾಸ್ಕರ್ ಸಿದ್ಧನಿರಲಿಲ್ಲ. ಮದುವೆಯಾಗಿನ್ನೂ 6 ತಿಂಗಳು ಕಳೆದಿಲ್ಲ. ಮುಂದಿನ ತಿಂಗಳು ಆಶಾದಾಯಕವಾಗಿಲ್ಲ. ದಿನೇ ದಿನೇ ಹಿರಿದಾಗುತ್ತಿರುವ ಸಂಬಂಧಗಳ ಬಿರುಕು, ನಿರಾಶೆ ತುಂಬಿದ ತಂದೆ ತಾಯಿಯರ ಮುಖ, ಕನಸುಗಳಿಂದ ತಂಗಿಯ ಕಣ್ಣುಗಳು. ಭಾಸ್ಕರ್ ಯೋಚಿಸುತ್ತಿದ್ದ, ನಾನು ಹೇಗಿದ್ದೆ, ಹೇಗಾಗೋದೆ, ಇಂದಿನ ನಾನು ನಾನೆಯೇ? ಭಾಸ್ಕರ್ ಒಳಗೆ ನೋಯುತ್ತಿದ್ದ. ಭಾಸ್ಕರ್, ಮುಂದಿನ ತಿಂಗಳು ಫ್ಲಾಟ್ ಪೊಸಿಷನ್ ಕೊಡ್ತಾರೆ, ನಾವು ಅಲ್ಲಿಗೆ ಶಿಫ್ಟ್ ಆಗೋಣ, ಆಫೀಸ್ಗೂ ಹತ್ರ ಇರುತ್ತೆ. ಭಾಸ್ಕರ್ ಬೆಚ್ಚಿದ. ಅಪ್ಪ ಅಮ್ಮ ಅವನ ಮಾತುಗಳನ್ನ ತುಂಡರಿಸಿದಳು. ಅವರು ಅಲ್ಲೇ ಇರಲಿ, ನಿನ್ನ ತಂಗಿಗೆ ಕಾಲೇಜಿಗೆ ಓಡಾಡಲು ಅಲ್ಲಿಂದ ದೂರ ಆಗುತ್ತೆ, ತಿಂಗಳಿಗೆ ಅಂತಂತ ಹಣ ಕೊಟ್ರಾಯ್ತು. ಅವಳ ಕಿಡಿಕಾರುವ ಕಣ್ಣುಗಳ ತೀಕ್ಷ್ಣತೆಗೆ, ಅವಳ ನಿರ್ಧಾರದ ಗಟ್ಟಿತನಕ್ಕೆ, ದನಿಯಲ್ಲಿದ್ದ ಕಠಿಣತೆಗೆ ಉತ್ತರಿಸಲಾರದೆ ಸೋತ ಭಾಸ್ಕರ್. 6ನೇ ಮಹಡಿಯ 3 ಕೊಠಡಿಗಳ ವಿಶಾಲವಾದ ಮನೆ. ಬಂಧು ಮಿತ್ರರೆಲ್ಲ ಬಂದು ತಿಂದುಂಡು ಉಡುಗೊರೆ ಇತ್ತು ಹೋದ್ರು. ಮನೆಯ ಒಂದು ಮೂಲೆಯಲ್ಲಿ ಕುಳಿತ ತಂದೆ ತಾಯಿ ತಂಗಿಯರ ಕಣ್ತಪ್ಪಿಸಿ ಓಡಾಡಿದ ಭಾಸ್ಕರ. ನಾನು ಗೆದ್ದೆ, ಮದುವೆಯಾದ 6 ತಿಂಗಳಲ್ಲೇ ಮನೆ ಕೊಂಡೆ. ಒಂದೆರಡು ವರ್ಷಗಳು ಒಬ್ಬರ ಸಂಬಳವನ್ನ ಸಾಲದ ಕಂತು ತೀರಿಸಿದ್ರೆ ಮತ್ತೆಲ್ಲ ಸುಖಮಯ. ನಂದಿತಾಳ ಕಣ್ಣುಗಳು ಕ್ಷಣ ಕ್ಷಣಕ್ಕೂ ಮಿಂಚುತ್ತಿದ್ದವು. ಮನೆಯ ಅಲಂಕಾರಕ್ಕೆಂದು ಇಳಿಬಿಟ್ಟ ಪುಟ್ಟ ವಿದ್ಯುತ್ ಬಲ್ಬ್ಗಳಂತೆ. ನನ್ನ ಸಂಬಳ ಮನೆಯ ಸಾಲಕ್ಕೆ ಹೋಗುತ್ತದೆ, ಖರ್ಚೆಲ್ಲ ನಿನ್ನದೇ ಎಂದು ನಂದಿತಾ ಕೈ ಚೆಲ್ಲಿ ಕುಳಿತಾಗ ಭಾಸ್ಕರ ಕಕ್ಕಾಬಿಕ್ಕಿಯಾದ. ವಯಸ್ಸಾದ ತಂದೆ ತಾಯಿ, ಮದುವೆಗೆ ನಿಂತ ತಂಗಿ ಒಂದೆಡೆ ಆದ್ರೆ ತನ್ನ ಚತುರತೆಯಿಂದ ಬಂಧಿಸಿಟ್ಟ ಪತ್ನಿ ನಂದಿತಾ ಒಂದೆಡೆ. ಪಾರಾಗುವ ದಾರಿ ಕಾಣದೆ ಮತಿಗೆಟ್ಟವನಂತಾದ ಭಾಸ್ಕರ. ಕಟ್ಟಡ ಪೂರ್ಣಗೊಂಡು ಒಂದೆರಡು ತಿಂಗಳು ಕಳೆದಿಲ್ಲ, ಇನ್ನೂ ಅದೆಷ್ಟು ಫ್ಲಾಟ್ಗಳು ಖಾಲಿಯಾಗೇ ಇವೆ. ಕಟ್ಟಡದ ಸುತ್ತ ಜಲ್ಲಿಕಲ್ಲು ಮರಳಿನ ರಾಶಿ ಇನ್ನೂ ತೆಗ್ದಿಲ್ಲ. ಅದೊಂದು ಮುಂಜಾನೆ ಜಲ್ಲಿಕಲ್ಲಿನ ಮೇಲೆ ತಲೆಯೊಡೆದು ರಕ್ತಸಿಕ್ತವಾಗಿ ಬಿದ್ದ ಒಂದು ಹೆಣ್ಣಿನ ಶವ. ಸುತ್ತ ನೆರೆದ ಮಂದಿಯ ನಡುವೆ ಕ್ಯಾಮರಾ ಕಣ್ಣುಗಳ ಪತ್ರಿಕೆಯವರ ಲೇಖನಿಗಳ ಭರಾಟೆ ನಡೆಸಿದ್ದವು. ಅಂದು ರಾತ್ರಿ TV9ನಲ್ಲಿ ವಿಶೇಷ ಪ್ರಸಾರ. ಹೆಂಡತಿಯ ಕೊಲೆ ಮಾಡಿದ ಸಾಫ್ಟ್ವೇರ್ ಇಂಜಿನಿಯರೊಂದಿಗೆ ಪೊಲೀಸ್ ಅಧಿಕಾರಿಯ ಚರ್ಚೆ. ಅಧಿಕಾರಿ, ಯಾಕಪ್ಪ ಹೀಗೆ ಮಾಡಿದೆ? ಈಗ ನೀನು ಉದ್ಧಾರ ಆಗಲ್ಲ, ನಿನ್ನ ತಂದೆ ತಾಯಿ ತಂಗಿಯರ ಗತಿ ಏನು? ಭಾಸ್ಕರ, ನನಗೆ ಬೇರೆ ದಾರಿಯೇ ಕಾಣಲಿಲ್ಲ. ನನ್ನ ತಲೆ ಕೆಟ್ಟೋಗಿತ್ತು. ನನ್ನ ತಂದೆ ತಾಯಿಯರನ್ನ ಬಿಟ್ಟು ಜೀವಿಸುವ ಶಕ್ತಿ ನನಗೆ ಇರಲಿಲ್ಲ. ಹಾಗೆಯೇ ನಂದಿತಾಳನ್ನ ಎದುರಿಸಿ ಹೋರಾಡುವುದು ಸುಲಭವೇ ಇರಲಿಲ್ಲ. ಅವಳು ನನ್ನನ್ನು ಪದೇ ಪದೇ ಚುಚ್ಚಿ ಮಾತಾಡಿ ಹಿಂಸಿಸ್ತಿದ್ದಳು. ನನ್ನ ತಂದೆ ತಾಯಿ ತಂಗಿಯರನ್ನ ಜೈಲಿಗೆ ಕಳುಹಿಸುವ ಬೆದರಿಕೆ ಹಾಕ್ತಿದ್ದಳು. ಹೇಳಿ ಸರ್, ನಿಮ್ಮ ಕಾನೂನು ನನ್ನಂಥವರಿಗೆ ನೆರವಾಗುತ್ತದೆಯೇ? ನಾನು ಹುಚ್ಚಿನಾಗಿದ್ದೆ. ಅವಳನ್ನ ಬಾಲ್ಕನಿಯಿಂದ ಎಸೆದೆ. ಇದು ಆಕಸ್ಮಿಕ ಅಥವಾ ಆತ್ಮಹತ್ಯೆ ಎಂದಾಗಲಿ ಎಂದು ಬಗೆದೆ. ಆದರೆ ನನಗೇ ಅರಿವಿಲ್ಲದೆ ಮತ್ತೆ ಕಾನೂನಿನ ಸುಳಿಯಲ್ಲೇ ಬಿದ್ದೆ. ಮನಸ್ಸನ್ನ ಗೆದ್ದವಳೆಂದು ಅವಳಿಗೆ ಮನಸ್ಸೋಲುತ್ತೇವೆ. ನನ್ನ ಮನೆಗೆ ಬಂದು ಮನೆಯಲ್ಲಿ ಸಂತಸದ ಹೊಳೆ ಹರಿಯುವುದೆಂದು ಕನಸು ಹೊತ್ತು ಅವಳಿಗೆ ಹೃದಯ ಒಪ್ಪಿಸುತ್ತೇವೆ. ಆದರೆ ಸಂಬಂಧಗಳನ್ನ ತುಂಡರಿಸುವ ಹೆಣ್ಣಿನೊಂದಿಗೆ ಬೆಸೆದ ಸಂಬಂಧ ಅದೆಷ್ಟು ದಿನ ಉಳಿದಿತು ನೀವೇ ಹೇಳಿ. ಪೊಲೀಸ್ ಅಧಿಕಾರಿ ನಿರುತ್ತರನಾದ.
ಕೊನೆಗೊಂದು ಕಿವಿಮಾತು ಹೇಳಿದ್ದ ಯುವ ಜನಾಂಗಕ್ಕೆ, ಹೀಗೆ ಕಾನೂನನ್ನ ಕೈಗೆ ತೆಗೆದುಕೊಳ್ಬೇಡಿ, ಕಾನೂನಿನ ನೆರವು ಪಡೆಯಿರಿ. ಆರಂಭದಲ್ಲಿ ನಿಮಗೆ ಕಷ್ಟ ಅನಿಸ್ಬೋದು, ಆದರೆ ಜಯ ಖಂಡಿತ ಸಿಗುತ್ತದೆ. ಈ ರೀತಿಯ ಅಪರಾಧ ಸಮಾಜದ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ನೀವೇ ನಿಮ್ಮ ಭವಿಷ್ಯವನ್ನು ಹಾಳು ಮಾಡ್ಕೋಬೇಡಿ, ನಿಮ್ಮ ಮನೆ ಮಂದಿಯ ಜೀವನವನ್ನು ಹಾಳು ಮಾಡಬೇಡಿ. ಕೊಂಚ ಧೈರ್ಯದಿಂದ ಜೀವನವನ್ನು ಎದುರಿಸುವುದನ್ನು ಕಲಿಯಿರಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.